Praise the Lord. Greetings to you all in the name of our Lord and Savior Jesus Christ. Today's Bible verse, the Gospel according to St. Luke chapter 1 verse 31 and 32. You will become pregnant and give birth to a son, and you will name him Jesus. He will be great and will be called the Son of Most High God. ಲೂಕನು ಬರೆದ ಸುವಾರ್ತೆ ಮೊದಲನೇ ಅಧ್ಯಾಯ 31 ಮತ್ತು 32ನೇ ವಚನಗಳು. ನೀನು ಗರ್ಭಿಣಿಯಾಗಿ ಒಬ್ಬ ಮಗನನ್ನು ಹೆರುವಿ, ಆತನಿಗೆ ಯೇಸು ಎಂದು ಹೆಸರಿಡಬೇಕು. ಆತನು ಮಹಾಪುರುಷನಾಗಿ ಪರಾತ್ಪರನ ಕುಮಾರನೆನಿಸಿಕೊಳ್ಳುವನು. ಈ ಮಾತನ್ನು ಗಬ್ರಿಯೇಲ್ ದೇವದೂತನು ಮರಿಯಳಿಗೆ ತಿಳಿಸುತ್ತಾ ಇದ್ದಾನೆ. ನೀನು ಗರ್ಭಿಣಿಯಾಗುವಿ, ಒಬ್ಬ ಮಗನನ್ನು ಹೆರುವಿ, ಆ ಮಗನಿಗೆ ನೀನು ಯೇಸು ಎಂದು ಹೆಸರಿಡಬೇಕು. ಆತನು ಮಹಾಪುರುಷನಾಗಿರುತ್ತಾನೆ, ಆತನು ಪರಾತ್ಪರನ ಕುಮಾರನು ಎನಿಸಿಕೊಳ್ಳುವನೆಂಬುದಾಗಿ ಇಲ್ಲಿ ಗಬ್ರಿಯೇಲ್ ದೂತನು ಮರಿಯಳಿಗೆ ಹೇಳ್ತಾ ಇದ್ದಾನೆ. ಹೌದು, ನಮ್ಮ ಕರ್ತನಾದ ಯೇಸು ಸ್ವಾಮಿ ಈ ದುಷ್ಟ ಲೋಕದಲ್ಲಿ ಜನಿಸಿದಾಗ್ಯೂ ಕೂಡ ಆತನು ಮಹಾಶ್ರೇಷ್ಠನಾಗಿದ್ದಾನೆ. ಆತನ ನಾಮವು ಶ್ರೇಷ್ಠವಾದಂಥದ್ದಾಗಿದೆ. ಒಂದಾನೊಂದು ಸಾರಿ ಯೇಸು ಸ್ವಾಮಿ ನೀರಿನ ಮೇಲೆ ನಡೆದುಕೊಂಡು ಬರುತ್ತಾ ಇರುವುದನ್ನು ಕಂಡಿರ್ತಕ್ಕಂಥ ಪೇತ್ರನು ನಾನು ಕೂಡ ನೀರಿನ ಮೇಲೆ ನಡೆಯಬೇಕೆಂಬುದಾಗಿ ಆಸೆ ಪಟ್ಟುಕೊಳ್ಳುತ್ತಾನೆ. ಅವನು ನೀರಿನ ಮೇಲೆ ನಡೆಯಲಿಕ್ಕೆ ಪ್ರಾರಂಭಿಸುತ್ತಾನೆ. ಆದರೆ ಗಾಳಿಯ ಭೀಕರತೆ ಹೆಚ್ಚಿರುವುದನ್ನು ಪೇತ್ರನು ನೋಡಿದಾಗ ಭಯಭೀತನಾಗಿದ್ದನು ಪ್ರಿಯರೇ. ಆದರೆ ಯೇಸು ಸ್ವಾಮಿ ಅವನ ಪಕ್ಕದಲ್ಲಿಯೇ ನಿಂತಿದ್ದನು. ಆ ಕ್ಷಣವೇ ಯೇಸು ಸ್ವಾಮಿ ನೀರಿನ ಮೇಲೆ ನಡೆದು ಆ ಪೇತ್ರನ ಕೈಗಳನ್ನು ಹಿಡಿದುಕೊಂಡು ಅವನನ್ನು ದೋಣಿಗೆ ಸುರಕ್ಷಿತವಾಗಿ ಸೇರಿಸಿದನು. ಇಲ್ಲಿ ಪೇತ್ರನು ಯೇಸು ಸ್ವಾಮಿಯನ್ನು ಕೇವಲ 6 ಅಡಿ ಮನುಷ್ಯನಂತೆ ನೋಡಿದನು. ಆದರೆ ಯೇಸು ಸ್ವಾಮಿ ಪರಾತ್ಪರನ ಕುಮಾರನಾಗಿದ್ದನು. ಆತನು ಶ್ರೇಷ್ಠನಾಗಿದ್ದನು. ಅವನ ಬಳಿ ನಿಂತಿದ್ದ ಯೇಸು ಸ್ವಾಮಿ ಆ ಆರ್ಭಟದ ಗಾಳಿಗಿಂತಲೂ ಹೆಚ್ಚಿನವನೆಂಬುದಾಗಿ ಪೇತ್ರನು ಗುರುತಿಸಲಿಲ್ಲ. ನಮ್ಮ ಯೇಸು ಸ್ವಾಮಿ ಎಲ್ಲಕ್ಕೂ ಹೆಚ್ಚಿನವನಾಗಿದ್ದಾನೆ. ಆತನು ಸರ್ವಶಕ್ತನಾಗಿದ್ದಾನೆ, ಆತನು ಸೃಷ್ಟಿಕರ್ತನಾಗಿದ್ದಾನೆ. ಆತನಿಂದ ಅಸಾಧ್ಯವಾದ ಕಾರ್ಯ ಯಾವುದೂ ಇಲ್ಲ. ಆದುದರಿಂದ ಇಲ್ಲಿ ಪೇತ್ರನು ಯೇಸು ಸ್ವಾಮಿಯನ್ನ ಗುರುತಿಸದೆ ಹೋದ ಕಾರಣ ಅವನು ಕಷ್ಟಕ್ಕೆ ಒಳಗಾದನು. ನನ್ನ ಪ್ರಿಯ ದೇವ ಮಗುವೆ, ನಿನ್ನ ಸಮಸ್ಯೆಗಳು ಎಂದು ದೊಡ್ಡದಾಗಿ ನಿನಗೆ ಕಾಣಿಸ್ತಾ ಇರಬಹುದು. ನೀನು ಒಂದು ಅಪಾಯಕರವಾದಂಥ ಸನ್ನಿವೇಶದಲ್ಲಿ ಇರಬಹುದು. ನಿನ್ನ ಸಮಸ್ಯೆ ಏನೇ ಆಗಿರಬಹುದು, ಆದರೆ ಆ ಸನ್ನಿವೇಶದಲ್ಲಿ ನೀನು ಕರ್ತನನ್ನು ನೋಡು. ಆ ನಿನ್ನ ಸಮಸ್ಯೆಗಳ ಮಧ್ಯದಲ್ಲಿ ಕರ್ತನನ್ನು ನೀನು ದೃಷ್ಟಿಸುವುದಾದರೆ ನಿನ್ನ ಕರ್ತನು ಆ ನಿನ್ನ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವನು. ಆತನು ನಿನ್ನನ್ನು ಶಾಂತಿ ಮತ್ತು ಸಂತೋಷದಿಂದ ತುಂಬಿಸುವನು. ನಿನಗೆ ಸೌಖ್ಯ ನೀಡಲಿಕ್ಕೆ ಆತನು ಶಕ್ತನಾಗಿದ್ದಾನೆ. ಯೆರೆಮೀಯ 33:6 ಪ್ರಕಾರ ಆತ ನಿನಗೆ ಸೌಖ್ಯವನ್ನು ನೀಡುತ್ತಾನೆ. ನೀನು ಚಿಂತಿಸದಿರು. ನಿನ್ನ ಎಲ್ಲ ಚಿಂತೆಯನ್ನು ಆತನ ಮೇಲೆ ಹಾಕು. ಆತನು ನಿನ್ನ ಎಲ್ಲ ಶ್ರಮೆಯನ್ನು, ನಿನ್ನ ರೋಗವನ್ನು, ನಿನ್ನ ಕಷ್ಟವನ್ನು, ನಿನ್ನ ಬಲಹೀನತೆಯನ್ನು ಶಿಲುಬೆಯಲ್ಲಿ ಅನುಭವಿಸಿರುವನು. ಆತನು ನಿನಗೆ ದೈವಿಕ ಬಿಡುಗಡೆಯನ್ನು ಕೊಡುತ್ತಾನೆ. ಎಲ್ಲ ಅಪಾಯದಿಂದ ನಿನ್ನನ್ನು ಕಾಯುತ್ತಾನೆ. ಆತನು ಸರ್ವಶಕ್ತನಾದ ದೇವರು. ಆತನಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಯೆರೆಮೀಯ 32:22 ದೇವರ ವಾಕ್ಯ ಈ ರೀತಿ ಹೇಳ್ತದೆ, ಇಗೋ ನಾನು ಯೆಹೋವನು, ನರಪ್ರಾಣಿಗೆಲ್ಲ ದೇವರು, ನನಗೆ ಅಸಾಧ್ಯವಾದುದುಂಟು ಎಂಬುದಾಗಿ. ಹೌದು, ನಮ್ಮ ದೇವರಿಂದ ಅಸಾಧ್ಯವಾದುದು ಯಾವುದೂ ಇಲ್ಲ. ಇಂದು ನೀನು ಯಾವ ಸಮಸ್ಯೆಗಳಿಗೆ ಒಳಗಾಗಿದ್ದರೂ ಕೂಡ ಅದೆಲ್ಲದರಿಂದ ಬಿಡುಗಡೆಗೊಳಿಸಲಿಕ್ಕೆ ನನ್ನ ಯೇಸು ಸ್ವಾಮಿ ಶಕ್ತನಾಗಿದ್ದಾನೆ. ಆತನು ಆಲೋಚನೆಯಲ್ಲಿ ಶ್ರೇಷ್ಠನಾಗಿದ್ದಾನೆ, ಕಾರ್ಯದಲ್ಲಿ ಸಮರ್ಥನಾಗಿದ್ದಾನೆ. ಆತನ ಶ್ರೇಷ್ಠತೆಯನ್ನು ನೀನು ಇಂದು ಗ್ರಹಿಸಿಕೋ. ದೇವರು ನಮ್ಮ ಕಡೆ ಇರುವುದಾದರೆ ನಮ್ಮನ್ನು ಎದುರಿಸುವವರು ಯಾರು ಎಂಬುದಾಗಿ ರೋಮ 8:31 ಹೇಳುತ್ತದೆ ಪ್ರಿಯರೇ. ಹೌದು, ನಮ್ಮ ದೇವರು ನಮ್ಮ ಕಡೆ ಇರುವಾಗ ಎಂಥ ಬಿರುಗಾಳಿ ನಮ್ಮ ಜೀವಿತದಲ್ಲಿ ಎದ್ದರೂ ಕೂಡ ದೇವರು ಅದೆಲ್ಲದರಿಂದ ಬಿಡುಗಡೆಗೊಳಿಸುತ್ತಾನೆ. ಎಫೆಸ 3:20 ಪ್ರಕಾರ ನಾವು ಬೇಡುವುದಕ್ಕಿಂತಲೂ ಯೋಚಿಸುವುದಕ್ಕಿಂತಲೂ ಅತ್ಯಧಿಕವಾದುದನ್ನು ಕೊಡಲಿಕ್ಕೆ ಶಕ್ತನಾದ ದೇವರು ನಮ್ಮ ದೇವರಾಗಿದ್ದಾರೆ. ಆತನು ಪರಾತ್ಪರನ ಕುಮಾರನಾಗಿದ್ದಾನೆ. ಆತನು ಮಹಾಪುರುಷನಾಗಿದ್ದಾನೆ. ಇಂದೇ ನೀನು ಆತನ ಬಳಿ ಬರುವುದಾದರೆ ನಿನ್ನೆಲ್ಲ ಸಮಸ್ಯೆಗಳಿಗೆ ಈ ಹೊತ್ತೇ ಬಿಡುಗಡೆಯುಂಟು. ಪ್ರಾರ್ಥನೆ ಮಾಡಿಕೊಳ್ಳೋಣ. ಭೂಪರಲೋಕಗಳ ಒಡೆಯನೇ, ಪರಾತ್ಪರನಾದ ದೇವರೇ, ನಿನಗೆ ಸ್ತೋತ್ರಪ್ಪ. ನೀನು ಮಹಾಪುರುಷನಾಗಿದ್ದೀಯಪ್ಪ, ನಿನಗೆ ಸ್ತೋತ್ರ. ಇಂಥ ಒಂದು ಪುರುಷನು ನಮಗಾಗಿ ಈ ಲೋಕಕ್ಕೆ ಇಳಿದು ಬಂದಿದ್ಯಪ್ಪ, ನರಮಾನವನಾಗಿ ಈ ಲೋಕದಲ್ಲಿ ಜನಿಸಿ ಬಂದಿದ್ದಿ ಸ್ವಾಮಿ, ಅದಕ್ಕಾಗಿ ಸ್ತೋತ್ರ. ಈ ಕ್ರಿಸ್ಮಸ್ ದಿನಮಾನಗಳಲ್ಲಿ ನಿನ್ನ ಜನನವನ್ನು ಜ್ಞಾಪಿಸಿಕೊಳ್ಳುತ್ತಾ ಇದ್ದೇವೆ ದೇವ. ನಮ್ಮೆಲ್ಲರನ್ನ ಆಶೀರ್ವದಿಸು ಕರ್ತನೆ. ಇಂದು ಈ ವಿಡಿಯೋ ನೋಡುತ್ತಿರುವಂಥ ಪ್ರತಿಯೊಬ್ಬೊಬ್ಬರನ್ನ ವಿಶೇಷವಾಗಿ ಆಶೀರ್ವಾದ ಮಾಡು ಕರ್ತನೆ. ಅವರಲ್ಲಿ ಅನೇಕರು ನಾನಾ ವಿಧವಾದ ಸಮಸ್ಯೆಗಳಿಗೆ ಈಡಾಗಿದ್ದಾರೆ ದೇವ. ಅವರನ್ನು ಕರುಣಿಸು ಕರ್ತನೆ, ಅವರನ್ನು ಸಂತೈಸು, ಅವರಿಗೆ ಸಮಾಧಾನ ಕೊಡು. ನಾನೇ ನಿನ್ನೊಂದಿಗಿದ್ದೇನೆ ಎಂಬುದಾಗಿ ಅವರಿಗೆ ಧೈರ್ಯದ ಮಾತನ್ನು ಹೇಳು ಕರ್ತನೆ. ಅವರೆಲ್ಲ ಸಂಕಷ್ಟಗಳಿಂದ ಬಿಡುಗಡೆ ಕೊಡಬೇಕಾಗಿ ಈ ಪ್ರಾರ್ಥನೆಯನ್ನು ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ತಂದೆಯೇ, ಆಮೇನ್.